ಮೋದಿಜಿಯವರ ಅಲೆ ಇದೆ ಇರೋದು ಖಚಿತ. ಒಂದು ಲಕ್ಷ ಓಟಲ್ ಮೆಜಾರಿಟಿ ಅವ್ರು ಗೆಲ್ತಾರೆ. ಸಚಿವ ಸ್ಥಾನ ಗ್ಯಾರಂಟಿ ಬರುತ್ತೆ. ನಮ್ಮ ಮಲ್ಲೇಶ್ ಬಾಬು ವಿನ್ ಆಗಿದ್ದಾರೆ. ಇಪ್ಪತ್ತರಿಂದ ಇಪ್ಪತ್ತೈದು ಸೀಟು ಗ್ಯಾರಂಟಿ. ಆಲ್ರೆಡಿ ನಮ್ಮ ಡಿಸ್ಟಿಕ್ಕಲ್ಲಿ ಪಟಾಕಿಯನ್ನು ಸಿಡಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ನಿನ್ನೆ ಬೆಳಗ್ಗೆಯಿಂದ ಸನ್ಮಾನ ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಸನ್ಮಾನ, ಸ್ವಾಗತ ಎಲ್ಲ ತೋರಿಸ್ತಾ ಇದ್ದಾರೆ ಇವಾಗ ನಮ್ಮ. ಎಲ್ರಿಗೂ ನಮಸ್ಕಾರ. ಏನು ಲೋಕಸಭಾ ಚುನಾವಣೆ ನಡೆದಿದೆಯೋ ಅದರಲ್ಲಿ ನಮ್ಮ ಭಾರತ ದೇಶದ ಎಲ್ಲ ಸ್ಟೇ ಸ್ಟೇಟ್ಗಳಲ್ಲಿನೂ ಎಲೆಕ್ಷನ್ನು ಚುನಾವಣೆ ನಡೀತಿದೆ. ಅದಕ್ಕೆ ನಮ್ಮ ಮೋದಿಯವರ ಒಂದು ಒಳ್ಳೆಯ ಕೆಲಸಗಳನ್ನು ನೋಡಿ ಒಳ್ಳೆಯ ಮತದಾನ ಮಾಡಿ ಇವತ್ತು ನೀವು ನೀವು ನೋಡ್ದಂಗೆ ಎಲ್ಲ ಟಿ ವಿ ಚಾನಲಲ್ಲಿ ಮತ್ತು ಎಲ್ಲ ಪತ್ರಿಕೆಗಳನ್ನು ನೋಡ್ತಾ ಇದ್ದೀರಿ. ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ದಾಟುವಂಥ ಲೋಕಸಭಾ ಲೋಕಸಭಾ ಅಭ್ಯರ್ಥಿಗಳು ಗೆಲ್ಲುವಂಥ ಗೆಲ್ಲುವಂಥ ಒಂದು ಚಾನಲ್ಗಳೇ ತೋರಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ನಮ್ಮ ಭಾರತ ದೇಶದ ಎಲ್ಲರೂ ಮತಬಾಂಧವರು ನಮ್ಮ ಮೋದಿಜಿಯವರಿಗೆ ಎಲ್ಲರೂ ಆಶೀರ್ವಾದ ಮಾಡಿ ಅವ್ರನ್ನ ಈ ಸಲ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ಎಲ್ಲರೂ ಒಗ್ಗಟ್ಟಿಂದ ಅವರಿಗೆ ಮತ ಹಾಕಿದ್ದಾರೆ.
ಎಷ್ಟು ಸೀಟು ಬರ್ಬೋದು ಸರ್ ನಿಮ್ಮ ನಿಮ್ಮ ಪ್ರಕಾರ?
ಅದೇ ಮುನ್ನೂರ ಐವತ್ತರಿಂದ ನಾನ್ನೂರವರೆಗೂ ದಾಟ್ಬೋದು ಅಂತ ನಾವು ಹೇಳೋದಿಲ್ಲ, ಎಲ್ಲ ಚಾನಲ್ಗಳಲ್ಲೂ ಒಂದು ಏ ಪಕ್ಕಾಗಿ ಹೇಳ್ತಾ ಇದ್ದಾರೆ, ಇದೇ ಥರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಿಂದೆ ನಮ್ಮ ದಕ್ಷಿಣ ಭಾರತದಲ್ಲಿ ಕಡಿಮೆ ಇತ್ತು, ಎನ್ ಡಿ ಎ ಮೈತ್ರಿಕೂಟಕ್ಕೆ ಕಡಿಮೆ ಸ್ಥಾನಗಳು ಬರ್ತಾ ಇತ್ತು. ಈಗಿನ ಜಾಸ್ತಿ ಬರ್ತದೆ ಅಂತ ಸಮೀಕ್ಷೆ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೋದ ಹೋದ ಸಲಿಯಲ್ಲಿ ಮುನ್ನೂರು ಚಿಲ್ಲರೆ ಬಂದಿತ್ತು, ಮುನ್ನೂರ ನಲ್ವತ್ತು, ಈ ಸಲ ನಾನ್ನೂರು ದಾಟತ್ತೆ ಅಂದರೆ ಮೋದಿಜಿಯವ್ರನ್ನ ಅವರು ಮಾಡುವ ಕೆಲಸಗಳು, ಅವರ ಅವರ ಒಂದು ಒಳ್ಳೆಯತನಕ್ಕೆ ನಮ್ಮ ದೇಶವನ್ನು ಒಳ್ಳೆಯ ಚೆನ್ನಾಗಿ ಆಳ್ತಾ ಇದ್ದಾರೆ, ಒಳ್ಳೆಯ ಥರ ನಡ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಈ ಸಲ ನಲವತ್ತರಿಂದ ಐದು ಸೀಟ್ ಐವತ್ತು ಸೀಟು ಜಾಸ್ತಿ ಬರ್ತಾರೆ ಅಂದರೆ ಅವ್ರು ಮಾಡೋ ಕೆಲಸಗಳು, ಅವ್ರು ಮಾಡೋ ಕಾರ್ಯಗಳಿಂದ ಇದು ಜಾಸ್ತಿ ಆಗ್ತಾಯಿದೆ.
ನಮ್ಮ ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ನಿಮ್ಮ ಪ್ರಕಾರ?
ನಮ್ಮ ರಾಜ್ಯದಲ್ಲಿ ಇಪ್ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಬಿ ಜೆ ಪಿ ಅಭ್ಯರ್ಥಿಗಳು ಗೆಲ್ಬೋದು. ಅದೇ ರೀತಿ ನಮ್ಮ ಜೆ ಡಿ ಎಸ್ ಅಧ್ಯಕ್ಷ ಅಭ್ಯರ್ಥಿಗಳು ಆದ ಮೂರು ಅಭ್ಯರ್ಥಿಗಳು ಮೂರಕ್ಕೆ ಮೂರು ಗೆಲ್ಬೋದು. ಟೋಟಲ್ಲು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಇಪ್ಪತ್ತಾರವರೆಗೂ ನಮ್ಮ ರಾಜ್ಯದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಇಬ್ಬರು ಗೆಲ್ಲುವಂಥ ವಿಶ್ವಾಸ ಇದೆ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಾವು ಎಕ್ಸಿಟ್ ಪೋಲಲ್ಲಿ ನೋಡಿದ್ವಿ, ಮಲ್ಲೇಶ್ ಬಾಬು ಅವರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಅದ್ರ ಬಗ್ಗೆ ನೀವು ಹೇಳ್ತೀರಾ?
ಮೊದಲನೇದಾಗಿ ನಮ್ಮ ತಾಲೂಕು ಬಗ್ಗೆ ಹೇಳೋಣ. ನಮ್ಮ ತಾಲೂಕಿನಲ್ಲಿ ಮಲ್ಲೇಶ್ ಬಾಬುವನ್ನು ಹತ್ತು ಮೆಜಾರಿಟಿಯಲ್ಲಿ ಬರಬೇಕು ನಮ್ಮ ತಾಲೂಕು ಅಂತಂದರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಜೆ ಡಿ ಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದಂಥ ರಘುಪತಿ ರೆಡ್ಡಿ ಅವರು ಮತ್ತು ಎಲ್ಲ ಮುಖಂಡರು, ಎಲ್ಲ ನಾಯಕರು, ಅದೇ ರೀತಿ ಬಿ ಜೆ ಪಿ ಎಲ್ಲ ಮುಖಂಡರು, ಎಲ್ಲ ನಾಯಕರು, ವಾಸಣ್ಣ ಅವರಾಗಲಿ, ಸುಂದರ ಆಗಲಿ, ಅಮರ್ ಆಗಲಿ, ಎಲ್ಲ ನಮ್ಮ ಸುರೇಶ್ ಆಗಲಿ, ಎಲ್ಲರೂ ಸಹ ಒಂದು ಒಂಬತ್ತರಿಂದ ಎನ್ ಡಿ ಎ ಒಂದು ಚುನಾವಣೆ ಪ್ರಚಾರ ಮಾಡಿ ಒಳ್ಳೆಯ ಒಂದು ಮತ ಇದನ್ನು ಎಲ್ಲರ ಸಮ್ಮುಖದಲ್ಲಿ ತಾಲೂಕಿನಂಥ ಎಲ್ಲ ಕಡೆಯೂ ಹೋಗಿ ನಮ್ಮ ಶಾಸಕರ ಜೊತೆ, ಅಧ್ಯಕ್ಷರ ಜೊತೆಯಲ್ಲಿ ಹೋಗಿ ಒಳ್ಳೆಯ ಒಂದು ಮೆಜಾರಿಟಿ ಬರುತ್ತಂದರೆ ಇವತ್ತು ನಮ್ಮ ಶಾಸಕರು ಮತ್ತು ಅಧ್ಯಕ್ಷರಿಂದ ಇದು ನಮ್ಮ ಎಲ್ಲ ಎನ್ ಡಿ ಎ ಎಲ್ಲರೂ ಮುಖಂಡರು ಹೋಗಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಮೆಜಾರಿಟಿ ಬರುತ್ತೆ. ಅದೇ ರೀತಿ ಎಲ್ಲ ತಾಲೂಕಿನಲ್ಲಿ, ನಮ್ಮ ಡಿಸ್ಟಿಕ್ನ ಎಲ್ಲ ತಾಲೂಕಿನಲ್ಲಿ ಕೂಡ ಮೆಜಾರಿಟಿ ಬರುತ್ತೆ ಅಂತೇಳಿ ನಾನು ಇವತ್ತು ಹೇಳಿ ಕೂಡ ಎಲ್ಲ ಯಾಕಂದರೆ ಎಲ್ಲರೂ ಎಲ್ಲ ಸರ್ವೆ ಮಾಡಿದ್ರೂ ನಮ್ಮ ಮಲ್ಲೇಶ್ ಬಾಬು ಅವರು ಸುಮಾರು ಅರವತ್ತೆಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಮೆಜಾರಿಟಿಯಲ್ಲಿ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಅದು ಗೊತ್ತು, ಇನ್ನೇನು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಗಂಟೆ ಇದೆ ಅಷ್ಟೇ, ಅಷ್ಟರಲ್ಲಿ ರಿಸಲ್ಟ್ ಬರುತ್ತೆ. ಎಲ್ಲ ಡಿಸ್ಟಿಕ್ನ ಎಲ್ಲ ಕಡೆಯೂ ಮತದಾರರು, ನಾಯಕರು ಎಲ್ಲರೂ ಒಂದು ವಿನ್ ಆದರೆ ಮೆಜಾರಿಟಿ ಬಂದು ಅದಕ್ಕೆ ಒಂದು ಪಟಾಕಿ ಆಡಿಸ್ತಾ ಇರೋದು ನೀವೇ ನೋಡ್ತಾ ಇದ್ದೀರಿ. ಇವಾಗ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮಲ್ಲೇಶ್ ಬಾಬು ಗೆಲ್ಲಬೇಕು ಅಂತ. ಯಾಕಂದ್ರೆ ಮಲ್ಲೇಶ್ ಬಾಬು ಅಂತ ವ್ಯಕ್ತಿ ಒಳ್ಳೆ ವ್ಯಕ್ತಿ, ಯಾರೇ ಹೋಗ್ರಿ ಹೋದ್ರೆ ಒಂದು ಒಂದು ಸಮಾಧಾನಕ್ಕೆ ಮಾತಾಡಿ ಒಳ್ಳೆ ಮರ್ಯಾದೆ ಮತ್ತು ಅವರು ಒಂಥರ ಅವ್ರು ಮಾತಾಡೋರು ಮಲ್ಲೇಶ್ ಬಾಬು ಅವರು ಎಲ್ಲ ನಮ್ಮ ಡಿಸ್ಟಿಕ್ ಎಲ್ಲ ಗೊತ್ತು. ಅವ್ರ ಒಳ್ಳೆತನ ನೋಡಿ ಇವತ್ತು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಎಲ್ಲರೂ ಮತ ಹಾಕಿದ್ದಾರೆ. ಅವರು ಗೆಲ್ಲೋದು ಖಚಿತ. ಒಂದು ಲಕ್ಷ ಓಟಲ್ ಮೆಜಾರಿಟಿ ಅವ್ರು ಗೆಲ್ತಾರೆ. ನಮ್ಮ ಕುಮಾರಸ್ವಾಮಿ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಲ ಮುಖ್ಯಮಂತ್ರಿ ಆದವರು. ರೈತರಿಗೆ ಸಾಲ ಮನ್ನಾ ಮಾಡಿ ರೈತರ ಕಷ್ಟಗಳನ್ನು ನೋಡಿರೋರು ಅಂಥವರು ವಿಧಾನ ಪರಿಷತ್ತು ಲೋಕಸಭಾ ಅಭ್ಯರ್ಥಿಯಾಗಿ ಚುನಾವಣೆ ನಿಂತಿದ್ದಾರೆ. ಅವ್ರು ಗೆಲ್ಲೋದು ಗ್ಯಾರಂಟಿ ಇದೆ. ಅವ್ರು ಗೆದ್ದ ಮೇಲೆ ಇದು ಸಚಿವ ಸ್ಥಾನ ಗ್ಯಾರಂಟಿ ಬರುತ್ತೆ.
ಸಚಿವ ಸ್ಥಾನ.
ಬಂದ ಮೇಲೆ ನಮ್ಮ ರೈತರ ಬಗ್ಗೆ ಕೃಷಿ ಮಂತ್ರಿ ಆದರೆ ಅವರು, ಕೃಷಿ ಸಚಿವರಾದರೆ ನಮ್ಮ ರೈತರಿಗೆ ಎಲ್ಲದಕ್ಕೂ ಒಂದೇ ಒಳ್ಳೆ ಕೆಲಸ ಆದರೆ ಒಳ್ಳೆ ಒಳ್ಳೆ ಕಾ ಕಾರ್ಯಗಳನ್ನು ಮಾಡ್ಬೋದು. ಒಳ್ಳೆಯಿಂದ ಕೇಂದ್ರ ಸರ್ಕಾರದಿಂದ ಒಳ್ಳೆಯ ಒಂದು ಅನುದಾನ ತಂದು ಎಲ್ಲರಿಗೂ ಕೊಡ್ಬೋದು. ನಮಗೆ ಅದಕ್ಕೆ ನಮ್ಮ ಕುಮಾರಣ್ಣವರು ಹತ್ತು ಮೆಜಾರಿಟಿಯಲ್ಲಿ ಗೆಲ್ಲಬೇಕು. ಗೆಲ್ಲಿದ್ದು ಗೆದ್ದಿದ್ದಾರೆ ಆಲ್ರೆಡಿ, ಮೆಜಾರಿಟಿಯಲ್ಲಿ ಗೆಲ್ಲಬೇಕು ಮಂಡ್ಯದಲ್ಲಿ. ಗೆದ್ದಾದ ಮೇಲೆ ಅವ್ರು ಸಚಿವರಾಗ್ತಾರೆ. ನಮ್ಮ ರೈತರಿಗೆಲ್ಲ ಒಳ್ಳೆಯ ಒಂದು ಆಶೀರ್ವಾದ ಆಗುತ್ತೆ, ಒಳ್ಳೆಯ ಒಂದು ಕೆಲಸ ಆಗುತ್ತೆ.
ಅದೇ ರೀತಿ ನಮ್ಮ ಶಾಸಕರಿಗೆ ನಮ್ಮ ಒಳ್ಳೆ ಮಲ್ಲೇಶ್ ಅವರು ಗೆದ್ದರೆ ಹೆಂಗಿರುತ್ತೆ ಅವ್ರ ಸ್ಥಾನಮಾನ?
ಇವಾಗ ನಮ್ಮ ಮಲ್ಲೇಶ್ ಬಾಬು ಅವರವರು ಗೆದ್ದರೆ ಇಲ್ಲಿ ಎಮ್ ಎಲ್ ಎ ನಮ್ಮ ಸಮೃದ್ಧಿ ಮಂಜಣ್ಣವರು ಇದ್ದಾರೆ, ಅಲ್ಲಿ ಎಂ ಪಿ ಒಂದು ನಮ್ಮ ಮಲ್ಲೇಶ್ ಬಾಬು ಅವರು ಇರ್ತಾರೆ. ಎಲ್ಲರೂ ಜೊತೆಯಲ್ಲಿದ್ದರೆ ಏನೋ ಮಾಡಬೇಕು, ಎಲ್ಲ ಮಾಡ್ಬೋದು. ಯಾವುದೇ ಒಂದು ಕಾರ್ಯಗಳು ಮಾಡಬೇಕು, ಕಾರ್ಯಕ್ರಮ ಮಾಡ್ಬೋದು. ಅನ್ನದಾನ ತಗೊಂಬರೋದಾಗಲಿ, ನಮ್ಮ ರೈತರಿಗಾಗಲಿ, ಬಡ ಮಕ್ಕಳಿಗಾಗಲಿ, ಎಲ್ಲ ಶಾಲೆಗಳಿಗಾಗಲಿ, ಎಲ್ಲದಕ್ಕೂ ನೀರಿನ ಸಮಸ್ಯೆ ಆಗಲಿ, ಎಲ್ಲರೂ ಅವ್ರ ಜೊತೆ ಇದ್ದರೆ ಜೋಡೆತ್ತಿಗಳ ಮಧ್ಯೆ ಹೋಗ್ಬೋದು, ಒಳ್ಳೆಯ ಒಂದು ಕೆಲಸಗಳಾಗತ್ತೆ. ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಕೂಡ ಒಳ್ಳೆಯ ಒಂದು ಮಾರ್ಗಸೂಚಿನಲ್ಲಿ, ನಮ್ಮ ಅಧ್ಯಕ್ಷರ ಮಾರ್ಗಸೂಚಿಯಲ್ಲಿ ತಾಲೂಕಿನೆಲ್ಲ ಸುತ್ತಿ ಒಳ್ಳೆಯ ಒಂದು ರೈತರ ಅಥವಾ ರೈತರಾಗಲಿ ಮತದಾನರ ಜೊತೆಯಲ್ಲಾಗಿ ಎಲ್ಲ ಚುನಾವಣೆಯಲ್ಲಿ ಒಂದು ಇದು ಮಾಡಿದಾಗ ಒಳ್ಳೆಯ ಆಶೀರ್ವಾದ ಮಾತಾಡೆ ನಾವಿದ್ದೀವಿ. ಅದೇ ನಿಮಗೆ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಹೆಂಗೆ ಆಶೀರ್ವಾದ ಮಾಡ್ದೋ ಅದೇ ರೀತಿ ನಮ್ಮ ಸಮೃದ್ಧಿ ಅದು ಮಲ್ಲೇಶ್ ಬಾಬಾ ಅನ್ನೋರ್ಗು ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ತಾಲೂಕಿನ ಮತದಾರರು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮುಳಬಾಗಿಲು ಮೆಜಾರಿಟಿ ಬರುತ್ತೆ, ನಮ್ಮ ಕೋಲಾರ ಡಿಸ್ಟ್ರಿಕ್ಕು ಮೆಜಾರಿಟಿ ಬರುತ್ತೆ ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಮೈತ್ರಿ ಆಗಿದ್ದರಿಂದ ಯಾವ ಥರ ಇದೆ ಈಗ ಎರಡು ಪಾರ್ಟಿಗಳಲ್ಲಿ ಆಗಿರ್ಬೋದು ಅನುಕೂಲ ಎಲ್ಲ ಚುನಾವಣೆ?
ಮೈತ್ರಿ ಆದಮೇಲೆ ಒಳ್ಳೆ ಬೆ ಒಳ್ಳೆ ಒಳ್ಳೆ ಶಕ್ತಿ ಬಂತು. ಯಾಕೆ ಬಂತಂದರೆ ನಮ್ಮ ಮೋದಿ ಅಲೆ ಎಲ್ಲರೂ ನಮ್ಮ ಎಲ್ಲರೂ ನಮ್ಮ ಭಾರತ ದೇಶದಲ್ಲಿ ಎಲ್ಲನೂ ಎಲ್ಲರೂ ಹೋದ್ರೂ ನಮ್ಮ ಮೋದಿಜಿಯವರ ಅಲೆ ಇದೆ, ಅದೇ ಅಲೆಯೂ ಇಲ್ಲಿದೆ. ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಜೆ ಡಿ ಎಸ್ ಪಕ್ಷದವರಾಗಲಿ, ಬಿ ಜೆ ಪಿ ಪಕ್ಷದವರಲ್ಲಿ ಎನ್ ಡಿ ಎ ಒಂದು ಕೂಟದಲ್ಲಿ ಹೋಗಿ ಒಳ್ಳೆಯ ಒಂದು ಮಾರ್ಗಸೂಚಿಯಲ್ಲಿ ಒಳ್ಳೆಯ ಒಂದು ಸರ್ವೆ ಮಾಡಿ ಒಂದೇ ಒಂದು ಎಲ್ಲ ದೊಡ್ಡವರೆಲ್ಲ ಸೇರಿ ಒಳ್ಳೆಯ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದೇ ತೀರ್ಮಾನಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇವತ್ತು ಇಪ್ಪತ್ತೆರಡರಿಂದ ಇಪ್ಪತ್ತೈದು ನಮ್ಮ ಬಿ ಜೆ ಪಿ ಬರುತ್ತೆ, ಮೂರಿಗೆ ಮೂರು B J J D S ಬರುತ್ತೆ ಅಂತೇಳಿ ನಾನು ಈ ಜೆ ಡಿ ಎಸ್ ಇದು J D S B J P ಒಂದಾಗಿದ್ದಕ್ಕೆ ಇವತ್ತು ಇಷ್ಟು ಸೀಟು ಬರೋಕ್ಕೆ ಒಂದು ಗ್ಯಾರಂಟಿ ಇದೆ. ಈ ಎಲೆಕ್ಷನಲ್ಲಿ ಕೂಡ ನಮ್ಮ ವೈ ಎ ನಾರಾಯಣ ಸ್ವಾಮಿ ಅವರನ್ನವ್ರಿಗೆ ಮತ್ತೆ ಯೋಚನೆ ಮಾಡಲು ನಮ್ಮ ಶಾಸಕರಾದರು, ಅದೇ ನಮ್ಮ ಅಧ್ಯಕ್ಷರಾದರು ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೆ ಹೋಗಿ ಎಲ್ಲ ಮತ ಬಾಂಧವರು ಮತ ಬಾಂಧವರನ್ನು ಕೇಳಿ ನಮ್ಮ ವೈ ಎ ನಾರಾಯಣ ಸ್ವಾಮಿ ಒಳ್ಳೆ ಕೆಲಸ ಮಾಡಿದೆ. ಮೂರು ಟ್ರಿಪ್ಪು ಮೂರು ಸಲ ಗೆದ್ದಿದ್ದಾರೆ, ನಾಲ್ಕನೇ ಸಲ ಗೆಲ್ಲಬೇಕು. ಮತ್ತೊಮ್ಮೆ ನಮ್ಮ ವೈ ಎಸ್ ನಾ ಅದು ಮತ್ತೊಂದು ವೈ ಎ ನಾರಾಯಣ ಸ್ವಾಮಿ ಅವರು ಬರ್ ಬರಬೇಕು ಅಂತೇಳಿ ನಮ್ಮ ಶಾಸಕರು ಮತ್ತು ನಮ್ಮ ಮುಖಂಡರು, ನಮ್ಮ ನಾಯಕರು ಮತ್ತು ಬಿ ಜೆ ಪಿ ನಾಯಕರು, ಬಿ ಜೆ ಪಿ ಮುಖಂಡರು ಎಲ್ಲರೂ ಎಲ್ಲರೂ ಒಂದು ಒಟ್ಟಾಗಿ ಹೋಗಿ ಎಲ್ಲ ಶಾಲೆ ಶಾಲೆಗೆ ಹೋಗಿ ಮತಯಾಚನೆ ಮಾಡಿ ಇವತ್ತು ಕೂಡ ನಮ್ಮ ಮುಳಬಾಗಿಲಿನಲ್ಲಿ ವೈ ಎ ನಾರಾಯಣ ಸ್ವಾಮಿಗೆ ಮೆಜಾರಿಟಿಯಾಗಿ ಬರುತ್ತೆ ಅಂತ ಮುಳಬಾಗಿಲಲ್ಲಿ ಹೇಳ್ತೀವಿ.